ನಮಸ್ತೆ. ಹೊಸಕೋಟೆ ತಾಲೂಕು ಜಡಿಗೇನಹಳ್ಳಿ ಹೋಬಳಿ ಕರಿಬೀರನಹೊಸಹಳ್ಳಿ ಗ್ರಾಮದಿಂದ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರವಾಗಿ ಒಂದು ನಾಲ್ಕು ಮಾತಾಡಬೇಕು ಅಂತ ನಮ್ಮ ಎಲ್ಲ ಬಯಸಿ ಮಾಧ್ಯಮದವ್ರ ಮುಂದೆ ನಾವು ಒಂದೆರಡು ಮಾತಾಡ್ತಾ ಇದ್ದೀವಿ. ಏನಂತಂದರೆ, ನಿನ್ನೆ ಒಂದು ಟಿ ವಿನಲ್ಲಿ ನೋಡಬೇಕಾದ್ರೆ ಧರ್ಮಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಜಯ ಈಗ ಸಿಕ್ಕಿದೆ, ಇವತ್ತಿಂದ ಜಯ ಸಿಕ್ಕಿದೆ ನಮಗೆ ಅಂತ ಒಂದು ಮಾತು ಹೇಳಿದ್ರು. ಅದರಂತೆ ಯಾರೋ ಯಾರೋ ಒಬ್ಬ ತಿರುಮೋಡಿ ಅಂತೆ, ಅವ್ರು ತಿಮ್ಮಡಿನ ತಿರುಮೋಡಿ ತಿಮ್
ತಿಮ್ಮರೋಡಿ ತಿಮ್ಮರೋಡಿ
ಮಹೇಶ್ ತಿಮ್ಮರೋಡಿ.
ಮಹಾಶ ತಿಮ್ಮೋಡಿ ಮತ್ತು ಸಮೀರು ಅವರು ಮುಸ್ಲಿಮ್ಸ್ ಜಾತಿಗೆ ಸಂಬಂಧಪಟ್ಟಿರೋಂಥವ್ರು. ಆಮೇಲೆ ಮತ್ತೆ ಇನ್ನೊಬ್ಬರು ಮಟ್ಟ ಗಿರೀಶ್ ಮಟ್ಟಣ್ಣವರು, ಇವರೆಲ್ಲ ಸೇರಿ ಧರ್ಮಸ್ಥಳ ಕಳಂಕ ತರಬೇಕು ಅಂತ ಹೇಳ್ಬಿಟ್ಟು ತುಂಬ ತೊಂದರೆ ಎಲ್ಲ ಕೊಟ್ಟರು.
ಮಟನ್ ಗಿರೀಶ್ ಮಟನ್.
ಈಗ ಅದು ಈಗ ಅವ್ರ ಸತ್ಯ ಏನು ಅನ್ನೋದು ಈಗ ಹೊರಬಂದಿದೆ. ಎಲ್ಲರಿಗೂ ಸ ಈ ವಿಷಯ ಏನು, ಧರ್ಮಸ್ಥಳದ ಏನು ನಡೀತು, ಏನು ಸಂಗತಿ ಅನ್ನೋದು ಎಲ್ಲರಿಗೂ ಆಲ್ರೆಡಿ ಎಲ್ಲ ಟಿ ವಿ ಮಾಧ್ಯಮಗಳೆಲ್ಲ ನೋಡಿ ಎಲ್ಲ ಹೊಂದಿದೆ. ನಮ್ಮ ಹಿಂದೂ ದೇವರಿಗೆ ನಾವು ಅದನ್ನು ಉಳಿಸ್ಕೊಬೇಕು. ಒಂದು ಧರ್ಮಸ್ಥಳ ಧರ್ಮ ಕ್ಷೇತ್ರನ ಉಳಿಸಿ ಮುಂದೆ ಅದನ್ನು ಏನು ಯಾರಿಗೂ ತೊಂದರೆ ಆಗದಿದ್ದಂಗೆ ನಾವು ನಡ್ಕೊಂಡು ಹೋಗ್ಬೇಕು. ಮತ್ತು ನಮ್ಮ ಹಳ್ಳಿಗಳ ಕಡೆಯಿಂದ ಇದೇ ಥರ ಏನೋ ಮುಂದುವರೆದ್ರೆ ದಂಗೆ ಎದ್ದು ಊರಿಂದ ಒಬ್ಬೊಬ್ಬರು ಎಲ್ಲ ಯುವಕರೆಲ್ಲ ಸೇರಿ ಹೋಗ್ಬೇಕು. ಒಂದು ಸಂಘಟನೆ ಮಾಡ್ಕೊಂಡು ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬಿಡು ಹೋಗಿ ನಾವು ಅದನ್ನು ಖಂಡಿಸ್ಬೇಕು ಅಂತೇಳಿ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಅದೇ ಅವ್ರಿಗೆ ಮಾಸ್ಕ್ ಹಾಕ್ಕೊಂಡು, ಮಾಸ್ಕ್ ಚಿನ್ನಯ್ಯ ಅಂತ ಹೇಳ್ತಾರೆ ಅವರು. ನಮ್ಮ ಮೊದಲು ಏನು ಹೇಳ್ತಾಯಿದ್ರು ಅವನ್ನ ಅಪರಿಚಿತ ಅಪರಿಚಿತ ವ್ಯಕ್ತಿ ಅಂತ ಕರ್ಕೊಂಬಂದು ಟಿ ವಿಗಳಲ್ಲಿ ಅನಾಮಿಕ ಅನಾಮಿಕ ಅಂತೇಳಿ ಟಿ ವಿ
ಮಾಸ್ಕ್ ಮ್ಯಾನ್ ವ್ಯಕ್ತಿ. ಅನಾಮಿಕ.
ಅವನಿಗೆ ದುಡ್ಡಿನ ಆಸೆ ತೋರಿಸಿ
ಪರಿಚಯ ಮಾಡಿ ಅವನಿಗೊಂದು ಪ್ಲ್ಯಾನ್ ಮಾಡಿ ಅವನಿಗೆ ದುಡ್ಡನ್ನ ಅವನಿಗೊಂದು ದುಡ್ಡಾಸೆ ತೋರಿಸಿ, ನೀ ಈ ಥರ ಹೇಳು, ನಿನಗೆ ನಿಮಗೆ ಜಮೀನು ದುಡ್ಡೆಲ್ಲ ಮಾಡಿಕೊಡ್ತೀನಿ ನನಗೆ ಆಸೆ ಇಟ್ಟು ಅವ್ನು ತಮಿಳ್ನಾಡಿಂದ ಎಲ್ಲೋ ಇದ್ದವನ್ನ ಅವ್ನು ಕರ್ಕೊಂಬಂದು ಅವ್ನಿಗೆ ಎರಡು ಮೂರು ಮದುವೆನೂ ಆಗಿರ್ಬೇಕು ಮೋಸ್ಟ್ಲಿ ಅಂತ ನಾವು ಟಿ ಮಾಧ್ಯಮ ಮುಖಾಂತರ ನೋಡ್ಕೊಂಡಿದ್ದೀವಿ.
ಇಲ್ಲ ಸಲ್ಲ ಸುದ್ದಿ ಸುದ್ದಿ ಎರಡು.
ಅವ್ನು ದುಡ್ಡನ್ನ ಆಸೆ ತೋರಿಸಿ ಕರ್ಕೊಂಬಂದು ಇಲ್ಲಿ ಇಲ್ಲಿದ್ದ ವಿಚಾರಗಳನ್ನೆಲ್ಲ ಅವ್ರ ತಲೆಗೆ ತುಂಬಿ ಸುಳ್ಳು ಹೇಳಿಸಿ ಹದಿಮೂರು ಹದಿನೇಳು ಅಂತೇಳಿ ಹದಿನೈದು ದಿವಸ ಎಸ್ I T ಅವ್ರಿಗೆ ಒಂದು ಕಂಪ್ಲೇಂಟ್ ಮಾಡಿಸಿ ಒಂದು ಹದಿನೇಳು ಗುಂಡಿ ತೋರಿಸಿ, ನೀವೆಲ್ಲ ನೋಡಿರ್ಬೇಕು ಮಾಧ್ಯಮದಲ್ಲಿ, ನಾವೆಲ್ಲ ನೋಡಿರ್ತೀವಿ. ಬೆಳಗ್ಗೆ ಎದ್ದರೆ ಅದೇ ಡೈಲಿ ಬರ್ತಾ ಇರ್ತದೆ. ಅಲ್ಲೇನು ಸಿಗಲಿಲ್ಲ. ಈಗ ಅವನ್ನೇ ಎಸ್ ಐ ಟಿ ವಿಚಾರಣೆ ಮಾಡಿ ಒಳಗೆ ಹಾಕಿದ್ದಾರೆ. ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಈ ಮೂಲಕ ಹೇಳ್ತೀನಿ ಸರ್.
ಸರ್, ಇಷ್ಟೆಲ್ಲ ಕುತಂತ್ರ ಮಾಡಿದ್ರು, ಅಪವಾದ ಹೊರಿಸಿದ್ರು, ಫೈನಲ್ ಆಗಿ ಸತ್ಯ ಧರ್ಮ ಜಯ ಸಿಕ್ಕೈತೆ.
ಹ್ಞೂ ಹೌದೌದು, ಮಂಜುನಾಥ ಧರ್ಮಸ್ಥಳದಲ್ಲಿ ಇದ್ದಾನೆ ಅಂತ ಇದೆ ಸಾಕ್ಷಿ ಸರ್. ಹೌದು.
ಮುಂದಿನ ದಿನಗಳಲ್ಲಿ ಏನಾದ್ರೆ ನಾವು
ನಾವು ಮುಂದಿನ ದಿನಗಳು ಇದೇ ಥರ ಆದರೆ ನಮ್ಮ ಹಳ್ಳಿಗಳಿಂದ ಎಲ್ಲ ಕಡೆಯಿಂದ ನಾವೊಂದು ಸಂಘಟನೆ ಮಾಡಿಕೊಂಡು ಧರ್ಮಸ್ಥಳ ಛಲೋ ಮಾಡಿ ನಾವು ಧರ್ಮ ಪರವಾಗಿ ನಿಂತ್ಕೊತೀವಿ. ವೀರೇಂದ್ರ ಹೆಗ್ಡೆ ಪರ, ಮಂಜುನಾಥನ ಪರವಾಗಿರ್ತೀವಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ನಾವು ಅದ್ರ ಮುಂದೆ ನಂಬಿಕೆ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ ಸರ್. ಧರ್ಮಸ್ಥಳದಲ್ಲಿ ಈಗ ಒಂದು ಸುದ್ದಿ ಬರ್ತಾ ಇದೆ, ಉಂಡಿ ದುಡ್ಡು ಎಷ್ಟಿದೆ ಲೆಕ್ಕ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ, ಲೆಕ್ಕ ಕೊಡಿ ಅಂತ. ಒಂದು ಚರ್ಚು ಆಗ್ಬೋದು ಮತ್ತು ಮುಸ್ಲಿಮ್ಸ್ದು ದೇವಸ್ಥಾನದಾಗಲಿ ಯಾವ್ದಾನ ಒಂದು ಯಾರ್ದಾನ ಉಂಡಿ ಲೆಕ್ಕ ಕೊಟ್ಟಿದ್ದಾರಾ ಇವತ್ತಿಗೂ? ಯಾಕೆ ಇದನ್ನೇ ಕೇಳ್ತಾ ಇದ್ದಾರೆ?
ಹಾಂ, ಇದೆಲ್ಲ ಕುತಂತ್ರ. ಅದನ್ನು ಮಾಧ್ಯಮದಲ್ಲಿ ಬರ್ತಾಯಿದೆ, ಹುಂಡಿ ಲೆಕ್ಕ ಕೊಡಿ, ಹುಂಡಿ ಲೆಕ್ಕ ಕೊಡಿ ಅಂತ. ಯಾರು ಕೊಡ್ಬೇಕು ಹುಂಡಿ ಲೆಕ್ಕ ಅಂತ? ಹಾಂ, ಎಷ್ಟು ಟ್ರಸ್ಟ್ ಇದೆ, ಎಷ್ಟು ವಿದ್ಯಾರ್ಥಿ, ಎಷ್ಟು ಕಾಲೇಜು, ಮೆಡಿಕಲ್ ಕಾಲೇಜು ಎಷ್ಟು ಇದೆ, ಆ ಧರ್ಮಸ್ಥಳ ಎಷ್ಟು ಜನ ವಿದ್ಯಾವಂತರಾಗಿದ್ದಾರೆ, ಎಲ್ಲೆಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹಾಂ, ಅಷ್ಟು ವರ್ಷಗಳಿಂದ ಇಲ್ದಿದ್ದು ಈಗ ಯಾಕೆ ಬಂತಿದ್ದು ಅಂತ ಏನನ್ನಾದರೂ ಏನಾನ ಮುಂದೆ ಏನಾನ ಪ್ಲ್ಯಾನ, ಇದನ್ನೇನಾನ ಬೇರೆ ಥರ ಏನಾನ ಮಾಡಬೇಕು, ಧರ್ಮಸ್ಥಳನ ಏನಾನ ಬೇರೆ ಕಡೆ ಮುಜರಾಯಿ ಗಿಜರಾಯಿ ಸೇರಿಸ್ಬೇಕಂತ ಏನಾನ ಸರ್ಕಾರದ ಏನಾನ ಒಂದು ಏನಾನ ಇದಿದೆಯಾ? ನಮ್ಗೆ ಗೊತ್ತಿಲ್ಲ. ಅದು ಅದು ಯಾಕೆ ಆಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಅದ್ರ ಬಗ್ಗೆ ಇನ್ನು ಮುಂದೆ ಏನೇನು ಆಗ್ತದೆ ನೋಡಿ ತಿಳ್ಕೊಬೇಕು. ಒಟ್ಟಲ್ಲಿ ನಾವೆಲ್ಲ ಧರ್ಮಸ್ಥಳ, ನಾವು ಮಂಜುನಾಥ ಅಂತ ಹೆಸರಿಟ್ಕೊಂಡಿದ್ದೀನಿ. ನಾವು ಮಂಜುನಾಥನ ಮೇಲೆ ತುಂಬ ನಾವು ಅಭಿಮಾನ ಇಟ್ಕೊಂಡಿದ್ದೀವಿ, ನಂಬಿಕೆ, ದೇ ಶ್ರದ್ಧೆ, ಭಕ್ತಿ ಎಲ್ಲ ನಾವು ಮಂಜುನಾಥನಿಗೆ ಇರ್ತೀವಿ. ನಾವು ನಾವು ವರ್ಷಕ್ಕೆ ಹನ್ನೆರಡು ಸಾರಿ ಧರ್ಮಸ್ಥಳ ಧರ್ಮಸ್ಥಳ ಯಾತ್ರೆ ಹೋಗ್ತೀವಿ. ತಿಂಗ್ಳಿಗೆ ಒಂದು ಸಾರಿ ಧರ್ಮಸ್ಥಳ ಹೋಗಿ ಬರ್ತೀವಿ. ಆ ಧರ್ಮಸ್ಥಳಕ್ಕೆ ಹೋದಾಗಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ಮೊದಲು ಚ ಮೊದಲಕ್ಕಿಂತ ನಾವೀಗ ತುಂಬ ಚೆನ್ನಾಗಿದ್ದೀವಿ. ನಾವು ಯಾವಾಗಲೂ ಮಂಜುನಾಥನೇ ನಂಬ್ಕೊಂಡಿದ್ದೀವಿ. ಮಂಜುನಾಥ್ ಎಲ್ಲರಿಗೂ, ನಿಮಗೂ, ನಮಗೂ, ಊರನ್ನವ್ರಿಗೂ, ನಮ್ಮ ದೇಶಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಈ ಮೂಲಕ ನಾನು ಕೇಳ್ತಾಯಿದ್ದೀನಿ.